ದುರ್ಯೋಧನ ಐಹೊಳೆ ಅವರ ಪ್ರಕಟಣೆ. ನಾಲ್ಕು ಮತ್ತು ಏಳರಂದು ರಾಯಬಾಗದ ಎರಡು ಮಹತ್ವದ ನೀರಾವರಿ ಯೋಜನೆಗಳಿಗೆ ಚಾಲನೆ. ರಾಯಬಾಗ್ ತಾಲೂಕಿಗೆ ಕರಗಾಂವ್ ಏತ ನೀರಾವರಿ ಯೋಜನೆ ಮತ್ತು ಮೂವತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬಿಸುವ ಮಹತ್ವದ ಕಾಮಗಾರಿಗಳು ಕೊನೆಗೂ ಉದ್ಘಾಟನೆಯ ಹಂತಕ್ಕೆ ಬಂದಿರೋದಾಗಿ ಹಿರಿಯ ಮುಖಂಡರು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಲವು ವರ್ಷಗಳಿಂದ ವಿಶ್ವಾಸಾರ್ಹ ನೀರಾವರಿ ಮೂಲಕ್ಕಾಗಿ ಕಾಯುತ್ತಿರುವ ರೈತರಿಗೆ ಈ ಯೋಜನೆಗಳು ದೊಡ್ಡ ಸಹಾಯವಾಗಲಿವೆ ಎಂದು ಅವರು ಹೇಳಿದರು. ಕರಗಾಂವ್ ಏತ ನೀರಾವರಿ ಯೋಜನೆಗೆ ಸಂಬಂಧಿಸಿದ ಭೂಮಿ ಪೂಜೆ ಗುರುವಾರ ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲ್ಲೋಳ ಬ್ಯಾರೇಜ್ ಹತ್ತಿರ ನಡೆಯಲಿದೆ. ಯೋಜನೆಗೆ ಈಗಾಗಲೇ ಮಂಜೂರಾತಿ, ಟೆಂಡರ್ ಪ್ರಕ್ರಿಯೆ ಹಾಗೂ ಗುತ್ತಿಗೆದಾರರಿಗೆ ಕಾರ್ಯಾದೇಶ ಪೂರ್ಣಗೊಂಡಿದೆ. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿಯವರು ಭಾಗವಹಿಸಲಿದ್ದಾರೆ. ಈ ಯೋಜನೆಯಿಂದ ಉಮ್ರಾಣಿ, ಇಟ್ನಾಳ್, ನಾಗರಮುನ್ನೋಳಿ, ಬೆಳಗಲಿ, ಕಬ್ಬೂರು, ಕರಗಾಂವ್, ಡೊಣವಾಡ್, ಹಂಚಿನಾಳ, ಬೆಳಕೂಡ್, ಬಂಬಲವಾಡ, ಕುಮಟೋಳಿ, ಕರೋಶಿ, ಮುಗುಳಿ ಮತ್ತು ಕಮತನೊಟ್ಟಿ ಸೇರಿದಂತೆ ಹದಿನಾಲ್ಕು ಗ್ರಾಮಗಳಿಗೆ ನೀರಾವರಿ ಸೌಲಭ್ಯ ದೊರಕಲಿದೆ. ಈ ಗ್ರಾಮಗಳ ರೈತರು ಹಾಗೂ ಹಿರಿಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ಮುಖಂಡರು ವಿನಂತಿಸಿದರು. ಭಾನುವಾರ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಾವನ ಸೌದತ್ತಿ ಹತ್ತಿರ ಮೂವತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬಿಸುವ ಜಾಕ್ವೆಲ್ ಕಾಮಗಾರಿಯ ಉದ್ಘಾಟನೆ ನಡೆಯಲಿದೆ. ವಿದ್ಯುತ್ ಸಂಪರ್ಕ ಮತ್ತು ಪಂಪ್ ವ್ಯವಸ್ಥೆ ಪೂರ್ಣಗೊಂಡಿರೋದ್ರಿಂದ ಕಾರ್ಯಕ್ರಮದ ನಂತರ ತಕ್ಷಣವೇ ನೀರು ಹರಿಸುವ ಕಾರ್ಯ ಪ್ರಾರಂಭವಾಗಲಿದೆ. ಇದನ್ನು ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿಯವರು ಉದ್ಘಾಟಿಸಲಿದ್ದಾರೆ. ಮೂರರಿಂದ ಆರು ವರ್ಷಗಳ ಹಿಂದೆ ಎಂಬಿ ಪಾಟೀಲ್ ಅವರು ನೀರಾವರಿ ಸಚಿವರಾಗಿದ್ದಾಗ ಈ ಯೋಜನೆ ಮಂಜೂರಾಗಿದ್ರೂ ತಾಂತ್ರಿಕ ತೊಂದರೆಗಳು ಮತ್ತು ಭೂ ಸ್ವಾಧೀನದ ಅಡೆತಡೆಗಳಿಂದ ಕಾರ್ಯಾರಂಭ ವಿಳಂಬವಾಗಿತ್ತು. ಈಗ ಎಲ್ಲ ಸಮಸ್ಯೆಗಳ ಪರಿಹಾರವಾಗಿ ಕಾಮಗಾರಿ ಪೂರ್ಣಗೊಂಡಿದ್ದು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಈ ಎರಡು ಐತಿಹಾಸಿಕ ಕಾರ್ಯಕ್ರಮಗಳಿಗೆ ತಾಲೂಕಿನ ರೈತರು, ಗ್ರಾಮದ ಹಿರಿಯರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯೋಜನೆಗಳನ್ನು ಯಶಸ್ವಿಗೊಳಿಸಬೇಕೆಂದು ಮುಖಂಡರು ಮನವಿ ಮಾಡಿದರು. ವರದಿ ಆಸ್ಮಾ ಕಮಲ್ ನವಾರ್.
ಸರ್.
ಎಲ್ಲ ಮಾಧ್ಯಮದವರು ಮತ್ತು ಮೀಡಿಯಾ ಮಿತ್ರರೆಲ್ಲರಿಗೂ ನಮಸ್ಕರಿಸುತ್ತಾ, ಕರಗಾಂವ್ ಏತ ನೀರಾವರಿ ಯೋಜನೆ ಈಗಾಗಲೇ ಮಂಜೂರಾಗಿದ್ದು, ಟೆಂಡರ್ ಆಗಿ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಅದನ್ನು ನಾವು ಬರುವಂಥ ನಾಳೆ ಗುರುವಾರ ನಾಲ್ಕನೇ ತಾರೀಕು ದಿವಸ ಅಲ್ಲಿ ಕಲ್ಲೋಳ ಬ್ಯಾರೇಜ್ ಹತ್ತಿರ ಈಗಾಗಲೇ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡೋರಿದ್ದೇವೆ. ಅದು ಅಲ್ಲಿ ನಮ್ಮ ಹಿರಿಯರಾದಂಥ ಪ್ರಕಾಶಣ್ಣ ಹುಕ್ಕೇರಿಯವರು, ಮಾಜಿ ಸಚಿವರು ಮತ್ತು ದಿಲ್ಲಿಯ ಪ್ರತಿನಿಧಿಗಳು ಮತ್ತು ವಿಧಾನ ಪರಿಷತ್ ಸದಸ್ಯರ ಹಿರಿಯರ ನೇತೃತ್ವದಲ್ಲಿ ಅವತ್ತು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಕಲ್ಲೋಳ ಬ್ಯಾರೇಜ್ ಭೂಮಿ ಪೂಜೆ. ಆ ಭೂಮಿ ಪೂಜೆಯಲ್ಲಿ ಗಣೇಶಣ್ಣ ಹುಕ್ಕೇರಿಯವರು ಶಾಸಕರಿರ್ತಾರೆ ಮತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಬರ್ತಾರೆ, ನಾನು ಕೂಡ ಇರ್ತೇನೆ. ಮತ್ತು ಆ ದಿವಸ ನಮ್ಮ ಈ ಹದಿನಾಲ್ಕು ಗ್ರಾಮದ ಎಲ್ಲ ಉಮ್ರಾಣಿ, ಇಟ್ನ್ಯಾಳ, ನಾಗರಮುನ್ನೋಳಿ, ಬೆಳಗಲಿ, ಕಬ್ಬೂರ್, ಕರಗಾಂವ್, ನೊಣವಾಡ, ಹಂಚಿನಾಳ, ಬೆಳಕೂಡ್, ಬಂಬಲ್ವಾಡ, ಕುಮಟೋಳಿ, ಕರೋಶಿ, ಮುಗುಳಿ, ಕಮತಾನಟ್ಟಿ ಗ್ರಾಮದ ಎಲ್ಲ ಹಿರಿಯರು ಕೂಡ, ರೈತ ಬಾಂಧವರು, ಪ್ರಮುಖರು ಆ ದಿವಸ ಅಲ್ಲಿ ಬಂದ ಭೂಮಿ ಪೂಜೆಯಲ್ಲಿ ಭಾಗಿಯಾಗಬೇಕು. ಅದೇ ದಿವಸ ಕಾಮಗಾರಿನೂ ಕೂಡ ಪ್ರಾರಂಭ ಮಾಡ್ತೇವೆ. ಮತ್ತು ನಾಳೆ ರವಿವಾರ ದಿವಸ ಏಳನೇ ತಾರೀಕು ಬಾವನ ಸೌದೆ ಥರ ಮೂವತ್ತೊಂಬತ್ತು ಕೆರೆಗೆ ತುಂಬುವಂಥ ಜಾಕ್ವೆಲ್ ಕಾಮಗಾರಿ ಪೂರ್ತಿಯಾಗಿದ್ದು, ಆ ದಿವಸ ಕರೆಂಟ್ ಕನೆಕ್ಷನನ್ನು ಕೊಟ್ಟ ಆ ದಿವಸ ಚಾಲನೆಯನ್ನು ಕೊಡೋದೈತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದೊಳಗೆ ರವಿವಾರ ದಿವಸ ಏಳನೇ ತಾರೀಕು ಹನ್ನೆರಡು ಗಂಟೆಗೆ ಅದನ್ನು ಉದ್ಘಾಟನೆ ಕಾರ್ಯಕ್ರಮ ಇರ್ತೈತಿ. ನಾನು ಕೂಡ ಇರ್ತೇನೆ, ಅವರ ನಾವು ಕೂಡ ಅದನ್ನು ಉದ್ಘಾಟನೆ ಮಾಡಿರ್ತೇವೆ. ಅದನ್ನು ಐದಾರು ವರ್ಷ ನಾವು ಹೋರಾಟ ಮಾಡಿ ಮಾಡಿ ಅದನ್ನು ಎಂ ಬಿ ಪಾಟೀಲ್ ಅವರು ನೀರಾವರಿ ಸಚಿವರಿದ್ದಾಗ ಹಿಂದೆ ಹದಿಮೂರು ಹದಿನೆಂಟರಾಗ ಅವ್ರ ಕಡೆಯಿಂದ ಅದನ್ನು ಮಂಜೂರು ಮಾಡಿಸ್ಕೊಂಡು ಬಂದ ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಿದ್ದೆವು. ಅದನ್ನು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರನ್ನ ಗುದ್ಲಿ ಪೂಜೆ ಮಾಡಿದ್ರಾಗ ಹದಿನೆಂಟರಾಗ ಅದ ವಿಳಂಬ ಕಾರಣದಿಂದ ತೊಂದರೆಯಾಗಿ ಟೆಕ್ನಿಕಲ್ ಪ್ರಾರಂಭ ಪ್ರಾರಂಭ ಮತ್ತು ಅಧಿಕಾರಿಗಳ ತೊಂದರೆ, ಗುತ್ತಿಗೆದಾರ ತೊಂದರೆ ಅನ್ನೋದು ಜಾಗದ ತೊಂದರೆ ಅಡಚಣೆ ಬಂದ ಅದು ಐದಾರು ವರ್ಷ ವಿಳಂಬ ಆಗಿ ಈಗ ಮುಗಿದೈತಿ. ಅದನ್ನು ಏಳನೇ ತಾರೀಕು ಹನ್ನೆರಡು ಗಂಟೆಗೆ ನಮ್ಮ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಾಗ ಅದನ್ನು ಅವರ ನಾವು ಕೂಡಿ ಉದ್ಘಾಟನೆ ಮಾಡಿದೆವು. ಆ ಎಲ್ಲ ಮೂವತ್ತೊಂಬತ್ತು ಕೆರೆ ಎಲ್ಲ ಗ್ರಾಮಗಳು ಆ ರೈತ ಬಾಂಧವರು ಆ ದಿವಸ ಅಲ್ಲಿ ಬಂದ ಭಾಗಿಯಾಗಿ ತಮ್ಮ ನೇತೃತ್ವದಾಗ ಅದು ಉದ್ಘಾಟನೆ ಆಕತಿ. ಎಲ್ಲರೂ ಬಂದ ಶೋಭೆ ತರಬೇಕಂತೇಳಿ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈ ಕರಗಾವದ ಏತ ನೀರಾವರಿ ಭಾಗದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮತ್ತು ಅಲ್ಲಿ ರಾಯಬಾಗ್ ತಾಲೂಕಿನ ಮೂವತ್ತೊಂಬತ್ತು ಕೆರೆ ಎಲ್ಲ ಭಾಗದ ರೈತರಿಗೂ ಕೂಡ ನಮಸ್ಕಾರ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.